ಹೆಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಥರ್ಡ್ ಸೆಮಿಸ್ಟರ್ ಫೀಸ್ ಪೇಮೆಂಟ್ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲು ಕಾಲೇಜಿಂದ ನಿಮ್ಮನ್ನು ಥರ್ಡ್ ಸೆಮಿಸ್ಟರಿಗೆ ಪ್ರಮೋಟ್ ಮಾಡಿರಬೇಕು. ಅದರ ಜೊತೆಗೆ ಯೂನಿವರ್ಸಿಟಿ ಫೀಸ್ ಸೆಟಪ್ ಆದ ನಂತರ ಕಾಲೇಜವರು ತಮ್ಮ ಫೀಸನ್ನು ಸೆಟ್ ಮಾಡ್ಕೊಂಡಿರಬೇಕು. ಅದರ ನಂತರ ನೀವು ನಿಮ್ಮ ಫೀ ಪೇಮೆಂಟನ್ನು ಮಾಡ್ಬೋದು. ಮೊದಲು ಇಂಡಿವಿಜುವಲ್ I ಡಿಯಿಂದ ಲಾಗಿನ್ ಆಗಿ ಅಲ್ಲಿ U U C M S home page display ಆಗುತ್ತೆ. ಅಲ್ಲಿ "Important notice, click here to pay semester fees online and offline" ಅಂತ ಎರಡು ಆಪ್ಷನ್ ತೋರಿಸುತ್ತೆ. ನೀವು ಆನ್ಲೈನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Next, "Are you sure you want to pay semester fees?" ಅಂತ ಡಿಸ್ಪ್ಲೇ ಆಗುತ್ತೆ. ಎಸ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ಎಷ್ಟು ಫೀಸ್ ಪೇಮೆಂಟ್ ಮಾಡಬೇಕೋ ಅದರ ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ. ಜೊತೆಗೆ ಅಲ್ಲಿ ಕೆಳಗಡೆ ಪೇ ಅಂತ ಆಪ್ಷನ್ ಇದೆ. ನೀವು ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಪೇಮೆಂಟ್ ಡೀಟೇಲ್ಸ್ ಓಪನ್ ಆಗುತ್ತೆ. ಅಲ್ಲಿ ನೀವು ಯು ಪಿ ಐ ಅಂತ ಸೆಲೆಕ್ಟ್ ಮಾಡಿ, ನಿಮ್ಮ ಯು ಪಿ ಐ ಐ ಡಿಯನ್ನು ಎಂಟರ್ ಮಾಡಿ, ಪೇಮೆಂಟ್ ಮಾಡಿ. ನೆಕ್ಸ್ಟ್ ಪೇಮೆಂಟ್ ಆದ ನಂತರ ನೆಕ್ಸ್ಟ್ ರಿಸಿಪ್ಟ್ ಡಿಸ್ಪ್ಲೇ ಆಗುತ್ತೆ. ಅದನ್ನು ಪ್ರತಿಯೊಬ್ಬರು ಕಂಪಲ್ಸರಿಯಾಗಿ ಕಾಲೇಜಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. Thank you.